ನೋಡಿ ಗೈಸ್, ಇವರಮ್ಮ ಇವನಿಗೆ ಊಟ ಕೊಟ್ಟಿದ್ರು, ಇವಾಗ ತಿನ್ನಲಿ ಅಂತವ. ಏನು ಕೆಲಸ ಮಾಡಿದಾನೆ ಇವನು ಅಂದರೆ, ಇವನು ಬಳ್ಕೊಂಡಿರೋದಲ್ಲ, ಒಂದು ತಮ್ಮಂಗೆ ಬಳ್ದಿರೋದು ನೋಡಿ ಗೈಸ್. ಯಪ್ಪ, ಮಕ್ಕಳನ್ನ ಇಬ್ಬರನ್ನ ಎಲ್ಲಾರು ಬಿಟ್ಬಿಟ್ಟು ಏನಾರ ಎಲ್ಲಾರು ಆಚೆ ಗೀಚೆ ಹೋಗ್ಬಿಟ್ರಿ ಏನು ಗೊತ್ತಿ. ಖುಷಿ ಒಂಚೂರು ಹೊತ್ತಿಲ್ಲ ಗೈಸ್, ನಗಾಡ್ತೀಯಲ್ಲ ಮಗನೇ, ಇಂಥ ತರಲೆ ಕೆಲಸ ಮಾಡ್ತಾರಾ? ಹಾಂ,
ತಗೊಳ್ಳ ಮಚ್ಚಕೈನ ತಗೊಳ್ಳ.
ಇವಾಗ ಏನು ಮಾಡೋದು ಈಗ? ಅವ್ನು ಹೆಂಗೆ ತಳೆಯೋದು ನಾವು ಈಗ ಅವನ್ನ? ಇವಾಗ ತಾನೇ ಬಟ್ಟೆ ಚೇಂಜ್ ಮಾಡಿ ಕುಂಡ್ರಸಿದ್ದೀವಿ.
ನಾನು ರೀಲ್ಸ್ ಅಲ್ಲಿ ಮೊನ್ನೆ ತಾನೇ ನೋಡ್ತೀವಿ ಫ್ರೆಂಡ್ಸ್, ಐದೆಲ್ಲ ತಗೊಂಡು ಪಾಪ ಒಂದು ಮುಖಕ್ಕೆ ಹಿಂಗ್ ತಿಕ್ಕತ್ತೈತೆ.
ಹಾಂ
ನಾನು ಅದನ್ನ ನೋಡ್ಬಿಟ್ಟು ನಮ್ಮ ಮಕ್ಳು ಹಿಂಗ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿದ್ದೆ.
ಹ್ಞೂ
ಇದು ನೋಡ್ಬಿಟ್ಟು ನಿಜ ನೆರವೇರಿಸ್ಬಿಟ್ರಲ್ಲ ಅನ್ಸ್ತೈತೆ.
ಸಿ ಯಪ್ಪ, ನಮ್ಗೆ ಗೊತ್ತಿಲ್ಲ ಗೈಸ್, ನಾನು ಅವಳು ಏನೋ ಮಾತಾಡ್ತಾ ಇದೀವಿ, ಬಂದು ನೋಡೋ ಅಷ್ಟೊತ್ತಿಗೆ ಶಾಕು ನನಗೆ, ಗಾಡಿಗೆ ಬಳ್ದವನೆ.
ನಾನು ನೆರವೇರಿಸ್ಬಿಟ್ರು. ಒಳಗಡೆ ಕೂತ್ಕೊಂಡು
ಈಗ ಅವ್ನು ಹೆಂಗೆ ತೊಳೆಯೋದು ನಾವು ಇವಾಗ? ಇನ್ನೊಂದ್ಸಲ ಹಂಗೆ ಮಾಡಬಾರ್ದು ಮಗನೇ.
ಇಲ್ಲಿ
ನೋಡಿ ಅಲ್ಲೇ ಅವಳು ಮಾಡಿದಾಳಲ್ಲ, ಹಂಗೆ ಮಾಡ್ಬಿಟ್ಟಿದ್ದಾನೆ ಅವನು. ಇನ್ನೊಂದ್ಸಲ ಹಂಗೆ ಮಾಡ್ತಾರಾ ಪಾಪಗೆ? ಇನ್ನೊಂದ್ಸಲ ಹಂಗೆ ಏನಾರ ಮಾಡಿದ್ರೆ ಮಗನೇ ಕೋಲ್ ತಾನು ಹೊಡಿತೀನಿ ನಿನಗೆ, ಬಳಿಬಾರ್ದಂಗೆ. ಪಾಪು ಉಸಿರು ಕಟ್ರೆ ಏನು ಮಾಡ್ತೀಯಾ?
ಇಲ್ಲಿ ನೋಡಿ ಫ್ರೆಂಡ್ಸ್, ಇದೊಂದು ಪಾಪು ಹಂಗೆ ಮಾಡುತ್ತೆ. ಐನೆಲ್ಲ ತಗೋಬಿಟ್ಟು ಮಕ್ಕ ಬಳ್ಕೊಂಡಿರೋದು.
ಮಾಕ ಬಳ್ಕೊಂಡಿರೋದು.
ನಮ್ಮ ಫೋನ್ ಎಲ್ಲ ಹೊಡೆದೋಗುತ್ತೆ.
ನಡಿ ಸ್ನಾನ ಮಾಡಿ ನಡಿ ಖುಷಿ, ನಡಿ ಸ್ನಾನ ಮಾಡು.
ಇದೇನಲ್ಲ, ಇದೇನಿದ?
ಸುಮ್ಮನೆ ಸುಮ್ಮನೆ ಇದೆಯಲ್ಲ. ಅಲ್ಲ ಓಕೆ, ಮೊಸರನ್ನ ಆಗೋತ್ತಿಗೆ ಓಕೆ, ಅದೇನು ಸಾಂಬಾರನ್ನಾಗಿದ್ದು ಏನು ಗತಿ ಆವಾಗಿತ್ತು. ನೀನು ಬೇಡ ಹೋಗು,
ನೀನಾ ತಡಿ, ಹೆಂಗಿದ್ಯಾ ಅಂತ ತೋರಿಸ್ತೀನಿ ಇವಾಗ. ಮೊಟ್ಟೆ ಹಾಕಿ
ತಮ್ಮ ಫೋಲ್ ತಮ್ಮ ಇಲ್ಲಿ ಹೇಳ್ತೀನಿ ಅವನಿಗೆ.
ತಪ್ಪು ತಾನೆ. ಇನ್ನೊಂದ್ಸಲಿ ಮಾಡ್ತೀಯಾ? ಮಾಡ್ತೀಯಾ ಇನ್ನೊಂದ್ಸಲಿ?
ಕೊಡಿಲಿ, ಇಡಿ ಕೈ ಇಡಿ. ಮಾಡಿದ್ಕೆ ಹೋಗಿ ಅದೇ ಬೀಳ್ಬೇಕು ತಾನೆ.
ಆ ಸರಿ ಕೇಳು.
ಸಾರಿ ಕೇಳು ತಮ್ಮನಿಗೆ, ತಪ್ಪಾಯ್ತು.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ ಅಂದೆ. ಆ ಡೆಸ್ತಿ ಕೈ ಮುಗಿ, ಆ ಡೆಸ್ಸಿ, ಆ ಡೆಸ್ತಿ ಕೈ ಮುಗಿ.
ಹತ್ರಕ್ಕೆ ಹೋಗಿ ಸಾರಿ ಕೇಳು. ಬಾಲಿ, ಅದು ತಪ್ಪು ತಾನೆ ಆ ಥರ ಮಾಡಿರೋದು.
ಅಡ್ಡು ಬೀಳು ಹಂಗೆ,
ಬಾ
ಕೆಳಗಡೆ ಬೀಳು.
ಹೋಗ್ಲಿ ಬಿಡಿ, ಇದೊಂದು ಸಲ ಕ್ಷಮಿಸಿದ್ದೀನಿ. ನೆಕ್ಸ್ಟ್ ಟೈಮ್ ಅವ್ನಿಗೆ ಏನಾರ ಮಾಡಿಬಿಟ್ರೆ ಗೈಸ್, ಮಕ್ಳನ್ನ ಹತ್ರ ಬಿಟ್ಬಿಟ್ಟು ಎಲ್ಲೂ ಹೋಗ್ಬಿಡಿ ಗೈಸ್, ಈ ಥರ ಮಾಡಿಬಿಡ್ತಾರೆ.
ಎಲ್ಲೂ ಹೋಗಿಲ್ಲ ಫ್ರೆಂಡ್ಸ್, ರೂಮಲ್ಲಿ ಕುತ್ಕೊಂಡು ನಾವು ಮಾತಾಡ್ತಿದ್ದು ಅಷ್ಟೇನೆ ವಿಡಿಯೋಗಳ ಬಗ್ಗೆ.
ಜಸ್ಟ್
ಅಷ್ಟೊತ್ತಿಗೆ ಇಷ್ಟೊತ್ತಿಗೆ ಹಿಂಗ್ ಮಾಡೋದು
ನಾನು ಸುಮ್ಮನೆ ಆಚೆ ಕಡೆ ಬಂದೆ, ಹೊಟ್ಟೆ ಹಸಿತಿದ್ದಿಲ್ಲ ಊಟ ಮಾಡೋಣ ಅಂತ. ಇವನಿಗೆ ಮೊಸರನ್ನ ಹಾಕೊಟ್ಟಿರು ತಿನ್ನಲಿ ಅಂತವ, ಮೊಸರನ್ನ ಮೊಸರನ್ನ ಅಂತ ಕೇಳ್ತಿದ್ದ ಅಂತ. ಖುಷಿ
ನಿನಗೆ ಗೊತ್ತಾಗಲ್ಲ ಖುಷಿ ಹೊಡ್ಸ್ಕೊಬತ್ತೀನಿ ಹಂಗೆ.
ಹೇಳ್ಬೇಕು ತಾನೆ ಅಮ್ಮಂಗೆ. ಹ್ಞೂ, ಮಿಕ್ಕಿ ಟೈಮಲ್ಲಿ ಹೊಡಿತಾನೆ ಏನಾರು ಮಾಡಿದ್ರೆ. ಇವಾಗ ಬಳಿದ್ರು ಹೆಂಗೆ ಸುಮ್ಮನೆ ಐತಿದು ಅಂತ ಗೊತ್ತಾಗ್ತದೆ. ಹಾಂ, ಕಚ್ಚದ್ನಾ?
ತಣ್ಣಗಾಯ್ತಿತ್ತಲ್ಲ, ತಣ್ಣಗೆ ಸೆಕೆ ಸೆಕೆ ಗೊತ್ತು ಚೆನ್ನಾಗೈತೆ.
ಬರಲಿ, ಸ್ನಾನ ಮಾಡ್ಸಾನ ಫಸ್ಟು. ಯಪ್ಪ ಗಾಯ್ಸ್, ತುಂಬ ಹುಷಾರಾಗಿರ್ಬೇಕು.